ನಮಸ್ತೆ ಸ್ನೇಹಿತರೆ, ನೋಡಿ ಈ ರೀತಿಯಾಗಿ ಸೈಡಲ್ಲಿ ನಾವು ಬಲೆಯನ್ನು ಹಾಕಿ ಈ ರೀತಿಯಾಗಿ ಚೀನಿಕಾಯಿ ಬಳ್ಳಿಯನ್ನು ಬಿಟ್ಟಿದ್ದೇವೆ. ಇದು ನಾವು ತೊಂಡೆಕಾಯಿಗೆಲ್ಲ ನೆಟ್ಟನ್ನು ಹಾಕ್ತೇವಲ್ಲ, ಅದೇ ರೀತಿ ಒಂದು ಸೈಡಲ್ಲಿ ನೆಟ್ಟನ್ನು ಬಲೆಯನ್ನು ಹಾಕಿ ಬಳ್ಳಿ ತರಕಾರಿಯನ್ನು ಬಿಡುವಂಥದ್ದು. ಈ ರೀತಿಯಾಗಿ ನೀವು ಮಾಡೋದ್ರಿಂದ ಕಡಿಮೆ ಜಾಗ ಇರುವಂಥ ಕಡೆಗಳಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ನೀವು ಒಂದು ವೇಳೆ ಟ್ಯಾರೆಸ್ನಲ್ಲಿ ತರಕಾರಿಗಳನ್ನು ಮಾಡ್ತಾ ಇದ್ದೀರಿ, ಬಳ್ಳಿ ತರಕಾರಿಯನ್ನು ಮಾಡಲಿಕ್ಕೆ ತುಂಬ ಜಾಗ ಬೇಕು ಅಂತ ಇದೆ, ಆದರೂ ಕೂಡ ನಿಮಗೆ ಬಳ್ಳಿ ತರಕಾರಿಯನ್ನು ಮಾಡಬೇಕು, ಸೋರೆಕಾಯಿ ಇರ್ಬೋದು, ಕುಂಬಳಕಾಯಿ ಇರ್ಬೋದು, ಚೀನಿಕಾಯಿ ಇದನ್ನೆಲ್ಲ ಮಾಡಬೇಕು ಅಂತಾದರೆ ಈ ರೀತಿಯಾಗಿ ಸೈಡಿಗೆ ಬಲೆಯನ್ನು ಕಟ್ಟಿ ನಂತರ ಬಳ್ಳಿ ತರಕಾರಿಯ ಗಿಡವನ್ನು ಅಲ್ಲಿ ಬಿಡ್ಬೋದು. ಅಲ್ಲಿ ಪಾಟಲ್ಲಿ ಗಿಡವನ್ನು ಹಾಕಿ ಮಾಡ್ಬೋದು, ಇಲ್ಲದ್ರೆ ನೆಲದಲ್ಲಿ ಕೂಡ ಬಳ್ಳಿಯನ್ನು ಹಾಕಿ ಗಿಡವನ್ನು ಹಾಕಿ ಮಾಡ್ಬೋದು. ಇದು ಚೀನಿಕಾಯಿ ಬಳ್ಳಿ ನೋಡಿ, ಇಲ್ಲಿ ಚೀನಿಕಾಯಿ ಮಿಡಿಗ ಮಿಡಿ ಬರ್ತಾ ಇದೆ ನೋಡಿ, ಚೀನಿಕಾಯಿ ಮಿಡಿ ಕೂಡ ಬರ್ತಾ ಇದೆ ಚಿಕ್ಕ ಚಿಕ್ಕದು. ಚೀನಿಕಾಯಿ ತುಂಬ ಜನ ಕೇಳ್ತಾ ಇದ್ರು, ಅಖಿಲ್ ಅವರು ಕೇಳ್ತಾ ಇದ್ರು, ಚೀನಿಕಾಯಿ ತುಂಬಾ ಆಗ್ತದೆ ಆದರೆ ಮಿಡಿ ಸೆಟ್ ಆಗ್ತಾ ಇಲ್ಲ, ಮಿಡಿ ಉದುರ್ತಾ ಇದೆ ಅಂತಾದರೆ ಏನು ಮಾಡಬೇಕು ಅಂದರೆ ಅದು ಹೂ ಅರಳಿದಾಗ ಅದಕ್ಕೆ ಪರಾಗಸ್ಪರ್ಶವನ್ನು ಮಾಡಬೇಕು, ಅಂದರೆ ಪಾಲಿನೇಷನನ್ನು ಮಾಡಬೇಕು. ಪಾಲಿನೇಷನ್ ಮಾಡುವಂಥದ್ದು ಅಂದರೆ ಈಗ ನೋಡಿ, ಇದು ಹೆಣ್ಣು ಹೂ. ಹೆಣ್ಣು ಹೂವು ಅಂದರೆ ಹೇಗೆ ಗೊತ್ತಾಗುವಂತಂದರೆ ಮಿ ಇಲ್ಲಿ ಮಿಡಿ ಇದೆ ನೋಡಿ, ಚಿಕ್ಕ ಮಿಡಿ ಇದ್ದರೆ ಅದು ಹೆಣ್ಣು ಹೂ. ನಂತರ ನೋಡಿ ಕೇವಲ ಇದೇ ರೀತಿ ಇದ್ದರೆ ಈ ಇದು ಅರಳಬೇಕು, ಇದೀಗ ಮುಗ್ಗಿದೆ, ಅದಾದರೆ ಗಂಡು ಹೂ ಅಂತ ಗೊತ್ತಾಗ್ತದೆ. ಆ ಗಂಡು ಹೂವಿನ ತೆಗೆದು ನಂತರ ಹೆಣ್ಣು ಹೂವಿನ ಇದಕ್ಕೆ ಈ ರೀತಿಯ ಕುಸುಮವನ್ನು ಅದರೊಳಗೆ ಹಾಕ್ಕೊಳ್ಬೇಕು ಅಥವಾ ಅದನ್ನು ಹೂವನ್ನು ಮುಟ್ಟಿಸಬೇಕು. ಅಷ್ಟು ಮಾಡಿದರೆ ಪರಾಗಸ್ಪರ್ಶ ಆಗ್ತದೆ. ಆ ರೀತಿಯಾಗಿ ಮಾಡಿದರೆ ಕಾಯಿ ಸೆಟ್ ಆಗ್ತದೆ, ಕಾಯಿ ಉಳಿಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ನಾನು ಆ ರೀತಿಯಾಗಿ ಮಾಡಿ ಒಂದು ಕಾಯಿ ಉಳಿದಿದೆ ನೋಡಿ. ನೋಡಿ ಇದು ಚಿಕ್ಕದಾದ ಚೀನಿಕಾಯಿ, ಇಷ್ಟೇ ದೊಡ್ಡ ಆಗುವಂಥದ್ದು. ಇದೀಗ ಹಣ್ಣಾಗಲಿಕ್ಕೆ ಆರಂಭ ಆಗಿದೆ. ಈ ರೀತಿಯಾಗಿ ಹಣ್ಣಾದರೆ ನಮಗೆ ನೆಕ್ಸ್ಟ್ ಬೀಜಕ್ಕೂ ಕೂಡ ಸಹಾಯ ಆಗ್ತದೆ. ನನ್ನ ಹತ್ರ ಇದರ ಬೀಜ ಇದುವರೆಗೆ ಇರಲಿಲ್ಲ, ಒಂದೆರಡು ಬೀಜ ಇತ್ತು, ಅದನ್ನು ಹಾಕಿ ನಾನು ಗಿಡವನ್ನು ಮಾಡಿದೆ ನೋಡಿ. ಇಲ್ಲಿ ನಾನು ನೆಲದಲ್ಲಿ ಗಿಡವನ್ನು ನೆಟ್ಟು, ಗಿಡವನ್ನು ಪ್ರತ್ಯೇಕವಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನಂತರ ಗಿಡವನ್ನು ಇಲ್ಲಿ ನೆಟ್ಟಿರುವಂಥದ್ದು. ಒಂದು ಸೈಡಲ್ಲಿದೆ, ಅದಕ್ಕೆ ನಾವು ಬಲೆಯನ್ನು ಹಾಕಿದ್ದೇವೆ ನೋಡಿ, ನೆಟ್ ನೆಟ್ಟನ್ನು ಕಟ್ಟಿ ಆಗಿರುವಂಥದ್ದು ನೋಡಿ ಚೀನಿಕಾಯಿ. ಈ ರೀತಿಯಾಗಿ ಮಾಡಿದರೆ ನಮ್ಮ ಒಂದು ಮನೆ ಖರ್ಚಿಗೆ ತಕ್ಕ ನಮಗೆ ಚೀನಿಕಾಯಿಗಳು ಸಿಗ್ತದೆ. ಮತ್ತು ಏನು ಮಾಡಬೇಕು ಅಂತಂದರೆ, ಕಾಯಿಗಳು ಸ್ವಲ್ಪ ಸೆಟ್ ಆಯಿತು ಅಂತ ಆದಾಗ ನಾವು ಅದಕ್ಕೊಂದು ಈ ರೀತಿಯ ಒಂದು ಕವರನ್ನು ಹಾಕಿ ಇಡಬೇಕು, ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕಿ ಇಡಬೇಕು. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ ಆ ಫ್ರೂಟ್ ಫ್ಲೈಯರ್ ಅಂತ ಒಂದು ಬರ್ತದೆ, ಒಂದು ಹುಳ, ಹಾತೆ. ಆ ಹಾತೆ ಬಂದು ಆ ಒಂದು ಸಣ್ಣ ಮಿಡಿಯಲ್ಲಿ ಏನು ಮಾಡ್ತದೆ ಅಂದರೆ ಅದು ಮೊಟ್ಟೆಯನ್ನು ಇಟ್ಟು ಮರಿ ಮಾಡುವಂಥದ್ದು. ಆ ರೀತಿ ಮಾಡಿದಾಗ ನಮ್ಮ ಕಾಯಿ ಏನಾಗ್ತದೆ, ಹಾಳಾಗಿ ಹೋಗ್ತದೆ, ಕೊಳ್ತು ಹೋಗ್ತದೆ. ಅದಕ್ಕೋಸ್ಕರ ಎಲ್ಲ ತರಕಾರಿಗೂ ಕೂಡ ಅದು ಬರ್ತದೆ. ಈ ರೀತಿಯಾಗಿ ಕವರನ್ನು ಹಾಕಿ ಇಟ್ಟರೆ ಆ ಕಾಯಿ ಉಳಿಲಿಕ್ಕೆ ಸಹಾಯ ಆಗ್ತದೆ. ತುಂಬ ಕಾಯಿಗಳಾದಾಗ ನಾವು ಏನು ಮಾಡಬೇಕು ಅಂದರೆ ಒಂದು ಪೇಪರನ್ನಾದರೂ ಎಲ್ಲ ಒಂದು ಕಾಯಿಗಳಿಗೆ ಪೇಪರನ್ನು ಹಾಕಿಡಬೇಕು, ಅಥವಾ ಕವರ್ ಇದ್ದರೆ ನಿಮ್ಮ ಹತ್ರ ಕವರುಗಳನ್ನು ಕೂಡ ಹಾಕ್ಬೋದು. ನೋಡಿ, ಇಷ್ಟೊಂದು ಬಂದಿದೆ. ಎಲ್ಲದರಲ್ಲೂ ಕೂಡ ಚಿಕ್ಕ ಚಿಕ್ಕ ಮಿಡಿಗಳೀಗ ಕಾಣ್ತಾ ಇದೆ, ಮಿಡಿಗಳು ಬರ್ತಾ ಇದೆ. ಆದರೆ ಎಲ್ಲವೂ ಕೂಡ ಸೆಟ್ ಆಗುವುದಿಲ್ಲ, ಕೆಲವು ಉದುರಿ ಹೋಗ್ತದೆ. ಆದರೂ ಕೂಡ ನಾವು ಪರಾಗಸ್ಪರ್ಶವನ್ನು ಮಾಡಿದರೆ ಹೆಚ್ಚಿನದ್ದು ಕೂಡ ಸಿಗ್ತದೆ ಅಂತ ನನ್ನ ಒಂದು ಅನಿಸಿಕೆ. ಆ ರೀತಿ ಮಾಡಿ ನೋಡಿ. ಧನ್ಯವಾದಗಳು ಸ್ನೇಹಿತರೆ.